ಗೀತೆ ಗೀತೆ ಶ್ರೀ ಭಗವದ್ಗೀತೆ, ಗೀತೆ ಗೀತೆ ಶ್ರೀ ಭಗವದ್ಗೀತೆ. ಮನ ತುಂಬಿ ನಿನ್ನ ಸ್ತುತಿಸುತ್ತಿರಬೇಕು, ಮನದೊಳಗೆ ಆವರಿಸಿ ನೆಲೆ ನಿಲ್ಲಬೇಕು. ಮನ ತುಂಬಿ ನಿನ್ನ ಸ್ತುತಿಸುತ್ತಿರಬೇಕು, ಮನದೊಳಗೆ ಆವರಿಸಿ ನೆಲೆ ನಿಲ್ಲಬೇಕು. ಅನುದಿನವೂ ನಾನಿನ್ನ ಪಠಿಸುತ್ತಿರಬೇಕು, ಅನುದಿನವೂ ನಾನಿನ್ನ ಪಠಿಸುತ್ತಿರಬೇಕು. ತನು ಮನವು ನೀನಾಗು ಶ್ರೀ ಭಗವದ್ಗೀತೆ, ತನು ಮನವು ನೀನಾಗು ಶ್ರೀ ಭಗವದ್ಗೀತೆ. ಗೀತೆ ಗೀತೆ ಶ್ರೀ ಭಗವದ್ಗೀತೆ, ಗೀತೆ ಗೀತೆ ಶ್ರೀ ಭಗವದ್ಗೀತೆ. ಮನ ತುಂಬಿ ನಿನ್ನ ಸ್ತುತಿಸುತ್ತಿರಬೇಕು, ಮನ ತುಂಬಿ ನಿನ್ನ ಸ್ತುತಿಸುತ್ತಿರಬೇಕು. ಶ್ರೀಕೃಷ್ಣ ವದನದಲ್ಲಿ ಬಂದ ಶ್ರೀಮಾತೆ, ಅರ್ಜುನಗೆ ಹಿತವಚನ ವಾದ ಧೀಮಂತೆ. ಶ್ರೀಕೃಷ್ಣ ವದನದಲ್ಲಿ ಬಂದ ಶ್ರೀಮಾತೆ, ಅರ್ಜುನಗೆ ಹಿತವಚನ ವಾದ ಧೀಮಂತೆ. ಸಜ್ಜನರ ಹೃದಯದೊಳು ನೆಲೆ ನಿಂತ ಗೀತೆ, ಸಜ್ಜನರ ಹೃದಯದೊಳು ನೆಲೆ ನಿಂತ ಗೀತೆ. ಜ್ಞಾನದೀಪವು ನೀನು ಶ್ರೀ ಭಗವದ್ಗೀತೆ, ಜ್ಞಾನದೀಪವು ನೀನು ಶ್ರೀ ಭಗವದ್ಗೀತೆ. ಗೀತೆ ಗೀತೆ ಶ್ರೀ ಭಗವದ್ಗೀತೆ, ಗೀತೆ ಗೀತೆ ಶ್ರೀ ಭಗವದ್ಗೀತೆ. ಮನ ತುಂಬಿ ನಿನ್ನ ಸ್ತುತಿಸುತ್ತಿರಬೇಕು, ಮನ ತುಂಬಿ ನಿನ್ನ ಸ್ತುತಿಸುತ್ತಿರಬೇಕು. ಅಂದಿದೆನ್ನಯ ಮನಕ್ಕೆ ನೀ ಧೈರ್ಯ ತಂದೆ, ಮಂಜು ಮುಸುಕಿದೆ ಎನಗೆ ನೀ ಜ್ಯೋತಿಯಾದೆ. ಅಂದಿದೆನ್ನಯ ಮನಕ್ಕೆ ನೀ ಧೈರ್ಯ ತಂದೆ, ಮಂಜು ಮುಸುಕಿದೆ ಎನಗೆ ನೀ ಜ್ಯೋತಿಯಾದೆ. ಸಂಜೀವಿನಿಯು ನೀನು ಈ ದೇಹದೊಳಗೆ, ಸಂಜೀವಿನಿಯು ನೀನು ಈ ದೇಹದೊಳಗೆ. ರಂಜಿಸುತ್ತ ಕಂಗೊಳಿಸು ಶ್ರೀ ಭಗವದ್ಗೀತೆ, ರಂಜಿಸುತ್ತ ಕಂಗೊಳಿಸು ಶ್ರೀ ಭಗವದ್ಗೀತೆ. ಗೀತೆ ಗೀತೆ ಶ್ರೀ ಭಗವದ್ಗೀತೆ, ಗೀತೆ ಗೀತೆ ಶ್ರೀ ಭಗವದ್ಗೀತೆ. ಮನ ತುಂಬಿ ನಿನ್ನ ಸ್ತುತಿಸುತ್ತಿರಬೇಕು, ಮನ ತುಂಬಿ ನಿನ್ನ ಸ್ತುತಿಸುತ್ತಿರಬೇಕು. ಬೆಳಗಲೆನ್ನಯ ಮನವು ಸುಜ್ಞಾನದಿಂದ, ಅಳಿಯಲೆನ್ನಯ ದೋಷ ಶ್ರೀಗೀತೆಯಿಂದ. ಬೆಳಗಲೆನ್ನಯ ಮನವು ಸುಜ್ಞಾನದಿಂದ, ಅಳಿಯಲೆನ್ನಯ ದೋಷ ಶ್ರೀಗೀತೆಯಿಂದ. ಕಳೆಯಲೆನ್ನಯ ಕ್ಲೇಶ ಹರಿಧ್ಯಾನದಿಂದ, ಕಳೆಯಲೆನ್ನಯ ಕ್ಲೇಶ ಹರಿಧ್ಯಾನದಿಂದ. ತಿಳಿಯಲೆನ್ನಯ ಮನಕ್ಕೆ ಶ್ರೀ ಭಗವದ್ಗೀತೆ, ತಿಳಿಯಲೆನ್ನಯ ಮನಕ್ಕೆ ಶ್ರೀ ಭಗವದ್ಗೀತೆ. ಗೀತೆ ಗೀತೆ ಶ್ರೀ ಭಗವದ್ಗೀತೆ, ಗೀತೆ ಗೀತೆ ಶ್ರೀ ಭಗವದ್ಗೀತೆ. ಮನ ತುಂಬಿ ನಿನ್ನ ಸ್ತುತಿಸುತ್ತಿರಬೇಕು, ಮನ ತುಂಬಿ ನಿನ್ನ ಸ್ತುತಿಸುತ್ತಿರಬೇಕು. ಗೀತಾ ಜ್ಞಾನದ ಯಜ್ಞ ನಮಗೆಲ್ಲ ದೀಪ, ಪಾತಕವ ಕಳೆಯುತ್ತ ತರಿಯುವುದು ಪಾಪ. ಗೀತಾ ಜ್ಞಾನದ ಯಜ್ಞ ನಮಗೆಲ್ಲ ದೀಪ, ಪಾತಕವ ಕಳೆಯುತ್ತ ತರಿಯುವುದು ಪಾಪ. ಜಾತಿ ಮತಗಳ ಭೇದ ತೋರದಿ ಗೀತಾ, ಜಾತಿ ಮತಗಳ ಭೇದ ತೋರದಿ ಗೀತಾ. ಜಗವೆಲ್ಲ ಬೆಳಗಲದು ಶ್ರೀ ಭಗವದ್ಗೀತೆ, ಜಗವೆಲ್ಲ ಬೆಳಗಲದು ಶ್ರೀ ಭಗವದ್ಗೀತೆ. ಗೀತೆ ಗೀತೆ ಶ್ರೀ ಭಗವದ್ಗೀತೆ, ಗೀತೆ ಗೀತೆ ಶ್ರೀ ಭಗವದ್ಗೀತೆ. ಮನ ತುಂಬಿ ನಿನ್ನ ಸ್ತುತಿಸುತ್ತಿರಬೇಕು, ಮನ ತುಂಬಿ ನಿನ್ನ ಸ್ತುತಿಸುತ್ತಿರಬೇಕು. ಮನದೊಳಗೆ ಆವರಿಸಿ ನೆಲೆ ನಿಲ್ಲಬೇಕು, ಮನ ತುಂಬಿ ನಿನ್ನ ಸ್ತುತಿಸುತ್ತಿರಬೇಕು, ಮನದೊಳಗೆ ಆವರಿಸಿ ನೆಲೆ ನಿಲ್ಲಬೇಕು. ಗೀತೆ ಗೀತೆ ಶ್ರೀ ಭಗವದ್ಗೀತೆ, ಗೀತೆ ಗೀತೆ ಶ್ರೀ ಭಗವದ್ಗೀತೆ. ಮನ ತುಂಬಿ ನಿನ್ನ ಸ್ತುತಿಸುತ್ತಿರಬೇಕು, ಮನದೊಳಗೆ ಆವರಿಸಿ ನೆಲೆ ನಿಲ್ಲಬೇಕು. ಮನ ತುಂಬಿ ನಿನ್ನ ಸ್ತುತಿಸುತ್ತಿರಬೇಕು, ಮನದೊಳಗೆ ಆವರಿಸಿ ನೆಲೆ ನಿಲ್ಲಬೇಕು. ಅನುದಿನವೂ ನಾನಿನ್ನ ಪಠಿಸುತ್ತಿರಬೇಕು, ಅನುದಿನವೂ ನಾನಿನ್ನ ಪಠಿಸುತ್ತಿರಬೇಕು. ತನು ಮನವು ನೀನಾಗು ಶ್ರೀ ಭಗವದ್ಗೀತೆ, ತನು ಮನವು ನೀನಾಗು ಶ್ರೀ ಭಗವದ್ಗೀತೆ. ಗೀತೆ ಗೀತೆ ಶ್ರೀ ಭಗವದ್ಗೀತೆ, ಗೀತೆ ಗೀತೆ ಶ್ರೀ ಭಗವದ್ಗೀತೆ, ಗೀತೆ ಗೀತೆ ಶ್ರೀ ಭಗವದ್ಗೀತೆ.